ಕತೆ ಹೆಸರು ಕೊಕ್ಕರೆ ಮತ್ತು ಏಡಿ. ಒಂದು ಕೊಳದಲ್ಲಿ ಒಂದು ಕೊಕ್ಕರೆ ವಾಸವಾಗಿರುತ್ತೆ. ಅದು ತುಂಬ ಮೋಸಗಾರ ಪ್ರಾಣಿಯಾಗಿರುತ್ತೆ. ಆ ಕೊಳದಲ್ಲಿ ತುಂಬ ಮೀನುಗಳಿದ್ವು. ಕೊಕ್ಕರೆ ಅವುಗಳನ್ನ ತಿಂದು ಬದುಕ್ತಾ ಇರ್ತದೆ. ದಿನ ಕಳೆದಂತೆ ಅದಕ್ಕೆ ವಯಸ್ಸಾಗ್ತಾ ಹೋಗುತ್ತೆ. ಮೀನುಗಳನ್ನ ಹಿಡಿಯೋದು ಕೂಡ ಅದಕ್ಕೆ ತುಂಬ ಕಷ್ಟ ಆಗಿರುತ್ತೆ. ಹೀಗಾದರೆ ನನ್ನ ಸಾವು ಖಚಿತ ಅಂತ ಯೋಚನೆ ಮಾಡಿ ಅದೊಂದು ಉಪಾಯ ಮಾಡುತ್ತೆ. ಮಾರನೇ ದಿನ ಕೊಳದ ಹತ್ರ ನಿಂತು ಅಳ್ತಾ ಇರ್ತದೆ. ಆಗ ಒಂದು ಕಪ್ಪೆ ಬಂದು ಕೇಳುತ್ತೆ, ಕೊಕ್ಕರೆ ಯಾಕಪ್ಪ ಅಳ್ತಿದೀಯಾ ಅಂತ. ಅದಕ್ಕೆ ಕೊಕ್ಕರೆ ಹೇಳುತ್ತೆ, ಇನ್ನು ಕೆಲವು ದಿನಗಳಲ್ಲಿ ಈ ಕೊಳ ಬತ್ತು ಹೋಗುತ್ತೆ, ಇಲ್ಲಿರುವ ಮೀನುಗಳೆಲ್ಲ ಸತ್ತು ಹೋಗುತ್ತೆ, ನಾನು ಬೇರೆ ಕೊಳಕ್ಕೆ ಹೋಗಿ ಬದುಕ್ತೇನೆ, ಆದರೆ ನೀವೇನು ಮಾಡ್ತೀರಾ ಅಂತ ಹೇಳುತ್ತೆ. ಅದನ್ನು ಕೇಳಿ ಮೀನುಗಳಿಗೆಲ್ಲ ಭಯ ಆಗ್ಬಿಡುತ್ತೆ. ಏನು ಮಾಡೋದು ಅಂತ ಯೋಚಿಸ್ತಾ ಕುಳಿತಿರುತ್ತೆ. ಕೊಕ್ಕರೆ ಅದಕ್ಕೊಂದು ಉಪಾಯ ಹೇಳುತ್ತೆ. ಒಂದು ಕೆಲಸ ಮಾಡ್ತೀನಿ, ನಾನು ಪ್ರತಿದಿನ ಬೇರೆ ಕೊಳಕ್ಕೆ ಹೋಗ್ತೇನೆ, ಜೊತೆಯಲ್ಲಿ ಒಂದೊಂದು ಮೀನನ್ನು ಎತ್ಕೊಂಡು ಹೋಗ್ತೀನಿ, ಆ ಮೀನು ತೊಗೊಂಡೋಗಿ ಅಲ್ಲಿ ಬಿಟ್ಬಿಡ್ತೀನಿ, ನೀವೆಲ್ಲ ಬದುಕೊಂಬೋದಲ್ವಾ ಅಂತ ಹೇಳುತ್ತೆ. ಅದಕ್ಕೆ ಎಲ್ಲ ಮೀನುಗಳು ಒಪ್ಕೊತವೆ. ಸದ್ಯ ಬದುಕಿದ್ವು ಅಂತ ಮನಸ್ಸಲ್ಲೇ ಅನ್ಕೊತವೆ. ಈ ಕೊಕ್ಕರೆ ಪ್ರತಿದಿನ ಒಂದೊಂದು ಮೀನನ್ನು ಬೆನ್ನಿನ ಮೇಲೆ ಕೂರಿಸ್ಕೊಂಡು ಇನ್ನೊಂದು ಕೊಳಕ್ಕೆ ಎತ್ಕೊಂಡು ಹೋಗ್ತಾ ಇರುತ್ತೆ. ಈ ಕೊಕ್ಕರೆ ನಮಗೆಷ್ಟು ಉಪಕಾರ ಮಾಡ್ತಿದೆಯಲ್ಲ ಅಂತ ಎಲ್ಲ ಮೀನುಗಳು ಅದಕ್ಕೆ ಧನ್ಯವಾದನ ಸೂಚಿಸ್ತಾ ಇರ್ತವೆ. ಈ ಕೊಕ್ಕರೆ ಪ್ರತಿದಿನ ಮೀನುಗಳನ್ನ ಎತ್ಕೊಂಡು ಹೋಗ್ಬಿಟ್ಟು ಬೇರೆ ಕೊಳಕ್ಕೆ ತೊಗೊಂಬರ್ತಾ ಇರ್ತದೆ. ಆದರೆ ಯಾವ ಮೀನನ್ನು ಕೂಡ ಜೀವಂತವಾಗಿ ಬಿಡ್ತಾ ಇರಲ್ಲ. ಪ್ರತಿದಿನ ಕರ್ತಂದ ಮೀನನ್ನು ಬಂಡೆ ಮೇಲೆ ಒಗಿತಿರ್ತತೆ, ಆಮೇಲೆ ಕುಕ್ಕಿ ಕುಕ್ಕಿ ಸಾಯಿಸ್ಬಿಟ್ಟು ತಿಂತಾ ಇರ್ತತೆ. ಹೀಗೆ ತನ್ನ ಹೊಟ್ಟೆ ತುಂಬಿಸ್ಕೊತಾ ಇರುತ್ತೆ ಈ ಕೊಕ್ಕರೆ. ಇದರ ಶಕ್ತಿ ಕೂಡ ದಿನ ದಿನ ಹೆಚ್ಚಾಗ್ತಾ ಇರ್ತತೆ. ಅದೇ ಕೊಳದಲ್ಲಿ ಒಂದು ಏಡಿ ವಾಸವಾಗಿರುತ್ತೆ. ಅದಕ್ಕೆ ಈ ಕೊಕ್ಕರೆ ಮೇಲೆ ಅನುಮಾನ ಬರುತ್ತೆ. ಈ ಕೊಕ್ಕರೆ ಏನೋ ಮೋಸ ಮಾಡ್ತಿದೆಯಲ್ಲ ಅಂತ ಅನ್ಕೊಳುತ್ತೆ. ಒಂದು ದಿನ ಕೊಕ್ಕರೆ ಏಡಿನ ಎತ್ಕೊಂಡು ಬರ್ತಾ ಇರ್ತತೆ. ಏಡಿ ಮತ್ತು ಕೊಕ್ಕರೆ ಕೊಳದ ಹತ್ರ ಬರ್ತಿದ್ದಂಗೆ ಏಡಿ ಮೇಲಿಂದನೇ ಬಂಡೆಯನ್ನು ನೋಡುತ್ತೆ. ಬಂಡೆ ಮೇಲೆ ಸತ್ತು ಬಿದ್ದಿರುವಂಥ ಮೀನಿನ ಮೂಳೆಗಳನ್ನ ನೋಡಿ ಅದಕ್ಕೆ ಗೊತ್ತಾಗ್ಬಿಡುತ್ತೆ. ಈ ಕೊಕ್ಕರೆಯ ಮೋಸ ಈ ಏಡಿಗೆ ಗೊತ್ತಾಗ್ಬಿಡುತ್ತೆ. ಇದನ್ನು ಹಾಗೆ ಬಿಟ್ಟರೆ ನನಗೆ ಉಳ್ಗಾಲ ಇಲ್ಲ ಅಂತ ಯೋಚಿಸುತ್ತೆ. ತಕ್ಷಣ ತನ್ನ ಸ್ಪರ್ಶಾಂಗಗಳಿಂದ ಈ ಕೊಕ್ಕರೆಯ ಕತ್ತನ್ನು ಗಟ್ಟಿಯಾಗಿ ಹಿಡ್ಕೊಂಬಿಡುತ್ತೆ. ಕೊಕ್ಕರೆ ವಿಲ ವಿಲ ಒದ್ದಾಡಿ ಪ್ರಾಣ ಬಿಟ್ಬಿಡುತ್ತೆ. ಈ ಕಥೆಯ ನೀತಿ ಏನು ಹೇಳುತ್ತೆ ಅಂದರೆ, ಯಾರನ್ನೂ ಕೂಡ ನಾವು ಸುಲಭವಾಗಿ ನಂಬಬಾರದು ಅಂತ ಹೇಳುತ್ತೆ. ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಸ್ನೇಹಿತರು ಕೂಡ ಇದನ್ನು ಫಾರ್ವರ್ಡ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಹಾಕಲಿಕ್ಕೆ ಅನುಕೂಲ ಆಗುತ್ತೆ. Thank you ಗೆಳೆಯರೇ.